ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ನಿಮಗೆ ಕಾಲವೇ ಸರಿ ಇಲ್ಲವೇ? ನಿಮಗೆ ಟೈಮೇ ಸರಿ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದಂತೂ ನಾವು ಬಳಸಿರ್ತೀವಿ ಅಲ್ವಾ, ಯಾಕೋ ನನ್ನ ಟೈಮೇ ಸರಿ ಇಲ್ಲ, ಏನು ಮಾಡೋಕ್ಕೋದ್ರೂ ಆಗಲ್ಲ ಅಂತ ನಮ್ಮ ಲೈಫಲ್ಲಿ ಯಾವಾಗಾದರೂ ಒಂದು ಸಲ ಹೇಳಿರ್ತೀವಿ, ಅಥವಾ ಒಂದು ಸಲ ಬಿಟ್ಟು ಮಿಕ್ಕಿದ ಸಲ ಎಲ್ಲ ಹೇಳಿರ್ತೀವಿ ಅಲ್ವಾ. ಸೊ ಹೇಗೆ ನಾವು ಟೈಮ್ ಸರಿ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತೀವಿ, ನಿಜಾನ ಟೈಮ್ ಸರಿ ಇಲ್ಲದೆ ಇರೋದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ ಥರ ಹೇಳೋದ್ರಿಂದ ನಾವು ಏನೇನು ಮಾಡ್ದಂಗೆ ಅಂತ. ಓಕೆ, ಒಂದು ತೋಟದಲ್ಲಿ ತುಂಬ ಹುಲ್ಲಿರುತ್ತೆ, ಹಸಿರು ಹುಲ್ಲಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ದಿನ ಅಲ್ಲೇ ಓಡಾಡ್ತಿರ್ತಾರೆ, ಆದರೆ ಯಾರೂ ಅದನ್ನು ನೋಡಲ್ಲ. ಅದೇ ಆ ಹುಲ್ಲಿನ ಮಧ್ಯ ಒಂದು ಚಿಕ್ಕ ಹಾವು ಹೋಯ್ತು ಅಂತ ಅಂದ್ಕೊಳ್ಳಿ, ಅಲ್ಲಿ ಇಮಿಡಿಯೇಟಾಗಿ ಕೋಲಾಹಲನೇ ಉಂಟಾಗ್ಬಿಡುತ್ತೆ. ಅಂದರೆ ಅಷ್ಟು ಚಂದ ಕಾಣಿಸ್ತಿದ್ದಿದ್ದು ಹುಲ್ಲನ್ನು ನಾವು ಗಮನಿಸಲಿಲ್ಲ, ಒಂದು ಹಾವು ಹೋಯ್ತು ಅಂತ ಅದನ್ನು ಹಿಡಿದು ಹೊಡೆಯೋಕ್ಕೆ ಅಂತ ಒಳಗಡೆ ನುಗ್ಗಿಬಿಡ್ತೀವಿ. ಅಲ್ಲಿ ನಾವು ಏನು ಆ ತೋಟನೇ ಬೇಕಾದರೆ ಹಾಳು ಮಾಡಿಬಿಡ್ತೀವಿ. ಒಂದು ನೆಕ್ಸ್ಟು, ಮಗು ಚೆನ್ನಾಗಿ ಆಟ ಆಡ್ತಿರತ್ತೆ, ನಾವು ನೋಡಲ್ಲ, ಬಿದ್ದ ತಕ್ಷಣ ಓಡೋಗ್ತೀವಿ, ಆ ಮಗು ಬಿದ್ದೋಯ್ತು ಅಯ್ಯಯ್ಯೋ ಅಂತ. ಆಡಬೇಕಾದ್ರೆ ನಾವು ನೋಡಿಲ್ಲ. ಹಾಗೆ ನಮಗೆ ಅರ್ಜೆಂಟಾಗಿ ಏನೋ ಬೇಕಾಗಿರುತ್ತೆ ಲೈಫಲ್ಲಿ, ಅವಾಗ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತೀವಿ ಇದನ್ನು ಮಾಡೋದಕ್ಕೇನು ಅಂತ, ಮುಂಚೆನೇ ಪ್ಲ್ಯಾನ್ನ ಮಾಡಲ್ಲ. ಸವಾಲುಗಳು ಬಂದ ತಕ್ಷಣ ಎಸ್ಕೇಪ್ ಆಗಕ್ಕೆ ನೋಡ್ತೀವಿ, ಧೈರ್ಯದಿಂದ ಅದನ್ನು ನಾವು ಎದುರಿಸಲ್ಲ. ಅಂದರೆ ನಾವೆಲ್ಲ ಭ್ರಮೆಯಲ್ಲಿ ಬದುಕೋಕೆ ನಮಗಿಷ್ಟ, ನಾಟಕದಲ್ಲಿ ಒಂದು ಪಾತ್ರ ಮಾಡೋಕ್ಕೆ ನಮಗಿಷ್ಟನೇ ಹೊರತು ನಾವು ಜೀವನದಲ್ಲಿ ಹೇಗೆ ಜೀವಿಸಬೇಕು ಅನ್ನೋದ್ರ ಮೇಲೆ ನಮಗೆ ಇಷ್ಟನೂ ಇಲ್ಲ. ಯಾಕಂದರೆ ನಮಗೆ ಭಯ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂತ ಅಂದರೆ, ಯಾರು ಹಿಂಗೆ ಮಾಡ್ತಾರೆ ಅಂದರೆ, ಯಾರು ಪದೇ ಪದೇ ಲೈಫಲ್ಲಿ ಫೇಲ್ಯೂರ್ನ ಫೇಸ್ ಮಾಡ್ತಾ ಇರ್ತಾರೆ, ಸೋಲನ್ನು ಫೇಸ್ ಮಾಡ್ತಾ ಇರ್ತಾರೆ, ಅವ್ರು ಹೇಳೋ ಅಂಥ ಸಾಮಾನ್ಯ ಪದನೇ ನನಗಂತೂ ಟೈಮೇ ಸರಿ ಇಲ್ಲ, ನಾನು ಮಾವಿನ ಹಣ್ಣು ಮಾರಕ್ಕೋದ್ರೆ ಗಾಳಿ ಬೀಸುತ್ತೆ, ಏನು ಉಪ್ಪು ಮಾರಕ್ಕೋದ್ರೆ ಮಳೆ ಬರುತ್ತೆ, ಯಾರು ಕೇಳಲಿ ಕೇಳ್ದಿರಲಿ ನನಗಂತೂ ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ, ಅಲ್ಲಿ ಕೇಳಬೇಕು ಇಲ್ಲಿ ಕೇಳಬೇಕು, ನನ್ನ ಟೈಮ್ ಸರಿ ಇಲ್ಲ ಅಂತೆ, ಅದಾದಮೇಲೆ ಹಿಂಗಂತೆ ಅಂತ ಹೇಳೋದನ್ನೇ ನಾವು ಹೆಚ್ಚಾಗಿ ನೋಡ್ತಾ ಇರ್ತೀವಿ. ಆದರೆ ಜೀವನ ಎಲ್ಲ ರೀತಿಯಲ್ಲೂ ನಮಗೆ ಅನುಕೂಲವಾಗಿರುತ್ತೆ ಅನ್ನೋದನ್ನು ಮರಿಬೇಡಿ. ಬ್ರಹ್ಮಾಂಡ ನಮಗೆ ಬೆಳಕು, ಮಳೆ, ಗಾಳಿ ಏನೆಲ್ಲ ಕೊಟ್ಟಿದೆ ಅದೆಲ್ಲವೂ ಕೂಡ ನಮಗೆ ಅನುಕೂಲನೇ ಆಗಿದೆ ಅಲ್ವಾ. ನಾವು ಅದನ್ನು ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿಲ್ಲ. ಹಾಗೆ ನಮಗೆ ಬರೀ ಬರಲಿ ಅಂತ ಇದ್ದೀವಿ, ನಾವೇನೂ ಕೊಡೋಕ್ಕೆ ರೆಡಿ ಇಲ್ಲ, ತೊಗೊಳಕ್ಕೆ ರೆಡಿ ಇದ್ದೀವಿ, ನಾವೇನೂ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಅದಕ್ಕೋಸ್ಕರ ನಮಗೆ ಟೈಮೇ ಸರಿ ಇಲ್ಲ ಅಂತ ನಾವು, ಟೈಮ್ ಸರಿ ಇಲ್ಲ ಅಂದರೆ ಏನು, ಸಮಯ ಸರಿ ಇಲ್ಲ ಅಂದರೆ ನಾವು ವಾಪಸ್ ಪ್ರಕೃತಿನ ಬ್ರಹ್ಮಾಂಡನ ದೂರದಂಗೆ, ನೀವೇ ಸರಿ ಇಲ್ಲ ಅಂತ ಹೇಳ್ದಂಗೆ. ಆದರೆ ಯಾವುದೂ ಕೂಡ ನಮ್ಮ ವಿರುದ್ಧವಾಗಿರೋದಿಲ್ಲ ಅನ್ನೋದನ್ನು ತಿಳ್ಕೊಳ್ಳಿ. ಆದರೆ ನಾವು ಹೇಗೆ ವರ್ತಿಸಬೇಕು ಅನ್ನೋ ಅಂಥ ಗಮನನ ನಾವು ಕೊಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಕಲ್ಪನೆಗೂ ಮೀರಿದ ಅನುಭವಗಳು ನಮ್ಮ ಲೈಫಲ್ಲಿ ಬರಬೇಕಂತೆ. ಅಂದರೆ ನಾನು ಇಮ್ಯಾಜಿನೇ ಮಾಡಿರಲಿಲ್ಲಪ್ಪ ನನ್ನ ಜೀವನದಲ್ಲಿ ಹಿಂಗಾಗುತ್ತೆ ಅಂತ ಅಂತ ಅಂತೀವಲ್ಲ, ಆ ಥರದ ಅನುಭವ ಲೈಫಲ್ಲಿ ಆಗಬೇಕಂತೆ. ಆ ಥರದ ಅನುಭವ ಆದ್ರೇ ನಿಮ್ಮ ಹಿನ್ನೆಲೆ ಏನು, ನಿಮ್ಮ ಶಕ್ತಿ ಏನು ಅಂತ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಮ್ಮ ಅನಿಸಿಕೆಗಳು ಎಲ್ಲವೂ ಕೂಡ ಸ್ಪಷ್ಟವಾಗಿದ್ದರೂ ಕೂಡ, ನಾವೆಷ್ಟೇ ಸರಿಯಾಗಿರೋದನ್ನು ಮಾಡ್ತಾ ಇದ್ರೂ ಕೂಡ ಜನಗಳು ವಿರೋಧನ ವ್ಯಕ್ತಪಡಿಸೋರು ಇದ್ದೇ ಇರ್ತಾರೆ. ಹಾಗೆ ಕತ್ ಏನು ಹೇಳ್ತಾರೆ, ನಮಗೆ ಒಂದು ಕತ್ತಲು ಅನ್ನೋ ಒಂದು ಸಮಸ್ಯೆ ಬಂದಾಗ ವಿದ್ಯುತ್ ಶಕ್ತಿನ ಕಂಡಿಡಿದ್ರು. ಓಕೆ, ನಮಗೆ ದೂರ ಓಡಾಡೋಕ್ಕಾಗಲ್ಲ ಅಂದಾಗ ವಾಹನಗಳನ್ನು ಕಂಡಿಡಿದ್ರು. ದೂರದಲ್ಲಿರೋರ ಜೊತೆ ಮಾತಾಡೋಕ್ಕಾಗಲ್ಲ ಅಂದಾಗ ದೂರವಾಣಿನ ಕಂಡಿಡಿದ್ರು. ಅಂದರೆ ಪ್ರತಿಯೊಂದು ಸಮಸ್ಯೆ ಬಂದಿರೋದಕ್ಕೆ ಅಲ್ವಾ ನಮ್ಮ ಮೆದುಳು ಸ್ಪೀಡ್ ಆಗಿದ್ದು, ವರ್ಕ್ ಆಗಿದ್ದು, ಕಂಡಿಡಿಬೇಕು ಅನಿಸಿದ್ದು, ಅಲ್ಲಿಂದ ನಮಗೆ ಇನ್ನೂ ಒಳ್ಳೆಯದೇ ಆಗಿದೆ. ಆ ಟೈಮಲ್ಲಿ ನಮಗೆ ಕಷ್ಟ ಆಗಿದೆ, ಬಟ್ ಕಂಡಿಡಿದ ಮೇಲೆ ಆ ಆ ಒಂದು ಪ್ರಾಬ್ಲಮ್ಮು ಮತ್ತೆ ಬಂದ್ರೂ, ಅದಕ್ಕಿಂತ ಹತ್ತು ಪರ್ಸೆಂಟ್ ನಮಗೆ ಪ್ರಾಬ್ಲಮ್ ಬಂದರೂ ಕೂಡ ಫೇಸ್ ಮಾಡುವಂಥ ದಾರಿ ನಾವು ಆಲ್ರೆಡಿ ಕಂಡ್ಕೊಂಡಿದ್ದೀವಿ, ಕಂಡ್ಕೊತೀವಿ. ಅದಕ್ಕೆ ನಮಗೆ ಕೆಲವೊಂದು ಕಲ್ಪನೆಗೂ ಮೀರಿದ ಅನುಭವಗಳು ಬರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾವು ಯಾವ ರೀತಿ ಏನು ಲೈಫಲ್ಲಿ ಇರಬೇಕು ಅಂತ ಅಂದರೆ, ಈಗ ಆಟ ಆಡ್ತಾ ಇರ್ತೀವಿ. ಆಟ ಆಡೋದ್ರಲ್ಲಿ ಏನಾಗುತ್ತೆ, ನಮಗೆ ಎದುರಾಳಿಗಳೇ ಬೇಡ, ನಮ್ಗೆ ಆಟದಲ್ಲಿ ಎದುರಾಳಿನೇ ಬೇಡ, ರೋಡಲ್ಲಿ ಯಾವ ಗಾಡಿನೂ ಬರಬಾರ್ದು, ನಾನು ಮಾತ್ರ ಹೋಗಬೇಕು ಅಂತ ಅಂದ್ಕೊಂಡ್ರೆ ಹೇಗೆ ಸಾಧ್ಯ ಅದು? ಆ್ಯಂಡ್ ಆಟದಲ್ಲಿ ಅಥವಾ ಸ್ಪರ್ಧೆಯಲ್ಲಿ ಎದುರಾಳಿಗಳೇ ಇಲ್ಲದೇ ಇದ್ದರೆ ನೀವೇನು ಆಟ ಆಡ್ತೀರಾ? ಹಾಗಾಗಿ ಜೀವನ ಅನ್ನೋ ಒಂದು ರಂಗದಲ್ಲಿ ಧುಮುಕಿ ಬರುವಂಥ ಸವಾಲುಗಳನ್ನು ಎದುರಿಸಿ ನಂಬಿಕೆಯನ್ನು ಗಟ್ಟಿಯಾಗಿಟ್ಕೊಂಡು ಗೆಲುವನ್ನು ಪಡ್ಕೊಂಡು ತೃಪ್ತಿನ ಹೊಂದಿ ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಕಾಲ ಸರಿ ಇಲ್ಲ ಅಂತ ದೂರ್ತಾ ಕೂರಬೇಡಿ, ಕಾಲನ ನೀವೇ ಸರಿ ಮಾಡ್ಕೊಬೇಕು. ಟೈಮ್ನ ಇವಾಗ ನಾವು ಹೇಳ್ತೀವಿ ಗೊತ್ತಾ, ನಂಗೆ ಟೈಮ್ ಇಲ್ಲ ಅಂತ, ಟೈಮ್ ಮಾಡ್ಕೋಬೇಕು. ಹಾಗೆ ಟೈಮ್ ಸರಿ ಇಲ್ಲ ಅಲ್ಲ, ಟೈಮ್ ಯಾವತ್ತೂ ಸರಿಯಾಗೇ ಇರುತ್ತೆ, ಸಮಯ ಯಾವತ್ತೂ ಸರಿಯಾಗಿದೆ, ಪ್ರಕೃತಿ ಯಾವತ್ತೂ ಸರಿಯಾಗಿದೆ. ನಾವು ಎಚ್ಚರಿಕೆಯಿಂದ ಮಾಡೋ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಜ್ಞಾನ ತಿಳುವಳಿಕೆ ನನಗಿದ್ದರೆ ಎಲ್ಲ ಸಮಯನೂ ಒಳ್ಳೆಯದೇ ಇರುತ್ತೆ, ಎಲ್ಲ ಸಮಯನೂ ಸರಿಯಾಗೇ ಇರುತ್ತೆ. ಮನುಷ್ಯನ ಏಳಿಗೆಯಿಂದ ಮಾನವೀಯತೆ ಏಳಿಗೆ ಆಗುತ್ತೆ. ಮಾನವೀಯತೆ ಏಳಿಗೆ ಆಗೋದ್ರಿಂದ ಮನುಷ್ಯ ದೇವರನ್ನು ಹುಡ್ಕೋದು ನಿಲ್ಲಿಸ್ತಾನೆ, ಅವನ ಒಳಗಡೆನೆ ದೇವರಾಗ್ತಾನೆ. ಸೊ ಕಾಲ ಸರಿ ಇಲ್ಲ, ಟೈಮ್ ಸರಿ ಇಲ್ಲ ಅಂತ ಹೇಳ್ಕೊಂಡು ಕೂರೋದ್ರ ಬದಲು ನಾವೇನು ಮಾಡಬೇಕು, ನಾವೇನು ಮಾಡಬಾರ್ದು, ಯಾವ ಟೈಮಲ್ಲಿ ಏನು ಮಾತಾಡಬೇಕು, ಯಾವ ಟೈಮಲ್ಲಿ ಏನು ಮಾತಾಡಬಾರ್ದು, ನಾವು ಈಗ ಹೇಗಿರಬೇಕು, ಹೇಗೆ ಜೀವಿಸಬೇಕು, ಯಾವುದು ಸರಿ ಯಾವುದು ತಪ್ಪು ಅನ್ನೋ ಪ್ರತಿ ಹೆಜ್ಜೆಗೂ ನಮ್ಮ ಜೀವನದ ಮೇಲೆ ನಮಗೆ ಗಮನನ ಇಟ್ಕೊಂಡು ಹೋಗ್ಬಿಟ್ರೆ ಎಲ್ಲ ಸಮಯನೂ ಸರಿಯಾಗಿರುತ್ತೆ. ಮಾಡಬೇಕಾಗಿರೋದನ್ನು ಮಾಡದೆ ಮಾಡಬಾರ್ದಾಗಿರೋದನ್ನು ಮಾಡಿಬಿಟ್ಟು ನನಗೆ ಈ ಥರ ಪ್ರಾಬ್ಲಮ್ ಬಂದುಬಿಡ್ತು ಅದಕ್ಕೆ ನನ್ನ ಟೈಮ್ ಸರಿ ಇಲ್ಲ ಅನ್ನೋದ್ರ ಬದಲು ಮಾಡಬೇಕಾಗಿರೋದನ್ನು ಮಾಡಿ ಮಾಡಬಾರ್ದಾಗಿರೋದನ್ನು ಮಾಡದೇ ಇದ್ದರೆ ನಮ್ಮ ಸಮಸ್ಯೆ ಯಾವತ್ತೂ ಬರೋದಿಲ್ಲ, ಸಮಯ ಯಾವಾಗಲೂ ಸರಿಯಾಗಿರುತ್ತೆ. Thank you.